ಹಳೆಯ ಹರಿದ ಬಟ್ಟೆಗೆ ತೇಪೆ ಹಚ್ಚಲು ಹೋದರೆ ಹರಿಯುವುದು ನಿಂತೀತೆ, ಹರಿಯುವುದು ನಿಂತೀತೆ. ದೇಹವು ಹಳೆಯದಾದ ಮೇಲೆ, ದೇಹವು ಹಳೆಯದಾದ ಮೇಲೆ ಚುಚ್ಚುಮದ್ದು ಕೊಟ್ಟು ಮುಂದೂಡಿದರೆ ಪ್ರಾಣ ಹೋಗುವುದು ತಪ್ಪಿತೇ, ಪ್ರಾಣ ಹೋಗುವುದು ತಪ್ಪಿತೇ. ನಾನೆಂಬುದೇ ಸತ್ಯ, ನಾನೆಂಬುದೇ ನಿತ್ಯ, ನಾನೆಂಬುದೇ ಜ್ಞಾನ, ನಾನೆಂಬುದೇ ಜ್ಞಾನ ಎಂಬ ಅರಿವಾದರೆ ನಿಜಾತ್ಮ ಶಿವನೇ ನಿರಾಕಾರವಾಗಿ ನಾಯನ್ನುತ್ತ ನಾಯನ್ನುತ್ತ ಎಲ್ಲರೊಳಗಿಹ ಬೆಳಕು ಬೆಳಗುತ್ತೆ, ಎಲ್ಲರೊಳಗಿಹ ಬೆಳಕು ಬೆಳಗುತ್ತೆ, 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 ಬೆಳಗುತ್ತೆ. ಈ ಹಳೆಯದಾದಂಥ ನಮ್ಮ ಬಟ್ಟೆ ಹರಿತಾ ಹೋಗ್ತದೆ. ಅದಕ್ಕೆ ನಾವು ತೇಪೆ ಹಚ್ಚಿ ಹೊಲಿತಾ ಹೋದರೆ ಅದು ಹರಿಯೋದು ನಿಲ್ಲೋದಿಲ್ಲ, ಯಾಕಂದರೆ ಅದು ಹಳೇದಾಗಿರ್ತದೆ. ಹಾಗೆ ನಮ್ಮ ದೇಹ ಕೂಡ ವಯಸ್ಸಾದಂತೆ ಅದಕ್ಕೆ ಅನೇಕ ಕಾಯಿಲೆಗಳು ಬರ್ತವೆ. ಕಾಯಿಲೆಗಳು ಬಂದಾಗ ನಾವು ಡಾಕ್ಟ್ರ್ ಹತ್ತಿರ ಹೋಗಿ ಇಂಜೆಕ್ಷನ್ ಮಾಡಿಸಿದರೂ ಕೂಡ ಸ್ವಲ್ಪ ದಿನ ಆರಾಮಾಗ್ತದೆ, ಹಾಗೆ ಮುಂದೂಡ್ತಾ ಹೋಗ್ತದೆ. ಕೊನೆಗೊಮ್ಮೆ ಪ್ರಾಣ ಹೋಗೋದು ನಿಶ್ಚಿತ, ಅದನ್ನು ತಪ್ಪಿಸ್ಲಿಕ್ಕಾಗೋದಿಲ್ಲ.
ಹಾಗೆ ನಾನನ್ನೋದು ಕೂಡ ಪರಮ ಸತ್ಯ. ನಾನನ್ನೋದೇ ನಿತ್ಯ, ನಾನಂಬೋದೇ ನಿಜವಾದ ಜ್ಞಾನ. ಇದು ನಮ್ಗೆ ಅರಿವಾದರೆ ಆ ನಿಜಾತ್ಮ ಶಿವನೇ ನಾ ಎನ್ನುವ ನಿರಾಕಾರ ರೂಪದಲ್ಲಿ ಎಲ್ಲರೊಳಗೆ ಇರ್ತಾನೆ. ಆ ಮಹಾ ಬೆಳಕು ಸದಾಕಾಲ ಇಲ್ಲಿ ಬೆಳಗ್ತದೆ ಅಂಥೇಳಿ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.